SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಬ್ರದರ್, ಈ ಬಾರಿ ಬಿಗ್ ಬಾಸ್ ಸೀಸನ್ 12 ಕ್ಲೋಸ್ ಆಗಿದೆ ಅನ್ನುವಂಥ ವಿಚಾರ ಕೂಡ ನಿನ್ನೆಯಿಂದ ಹರಿದಾಡ್ತಿದೆ. ಬಟ್ ನೀವು ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ತುಂಬಾ ಬೇಜಾರಾಯ್ತು ಬ್ರೋ. ಯಾಕೆ ಅಂದ್ರೆ ತುಂಬಾ ಪವರ್ಫುಲ್ ಎಂಟರ್ಟೈನ್ಮೆಂಟ್ ರಿಯಾಲಿಟಿ ಶೋ ಅದು ಬಿಗ್ ಬಾಸ್. ಯಾಕೆ ಅಂದ್ರೆ 2025ರಲ್ಲಿ ಈ 12ನೇ ಸೀಸನ್ ವೆರಿ ಇಂಟ್ರೆಸ್ಟಿಂಗ್ ಆಗಿತ್ತು. ಬಟ್ ಆಗಿ ಒಂದ್ 2 ವಾರಕ್ಕೆ ಕ್ಲೋಸ್ ಆಗುತ್ತೆ ಅನ್ನೋದಾದ್ರೆ ಅದು ಎಲ್ಲ ಒಂದು ಮನರಂಜನಾ ಒಂದು ಇದ್ರ ದೃಷ್ಟಿಯಿಂದ ನೋಡಕ್ ಹೋದ್ರೆ ಎಲ್ಲರಿಗೂ ಡಿಸಪಾಯಿಂಟ್ ಆಯ್ತು. ಯಾಕೆ ಅಂದ್ರೆ ಇದು ಬಿಗ್ ಬಾಸಿಗೂ ಅವಮಾನ, ಅದ್ರ ಜೊತೆಗೆ ನಮ್ಮ ರಿಯಲ್ ಬಿಗ್ ಬಾಸ್ ಕಿಚ್ಚ ಸುದೀಪ್ಗೂ ಅವಮಾನ ಅಲ್ವಾ? ನಿಜವಾಗ್ಲೂ ಇವಾಗ ಎಲ್ಲ ಇವಾಗ ಕ್ಲೋಸು ಕ್ಲೋಸು ಅಂತ ಹೇಳ್ತಿದಾರಲ್ಲ, ಈಗ ನನ್ನ ಪ್ರಕಾರ ಇದ್ರಲ್ಲಿ ಬಿಗ್ ಬಾಸ್ ಏನು ತಪ್ಪಿಲ್ಲ. ಆಕ್ಚುಲಿ ಬಂದ್ಬಿಟ್ಟು ಇವಾಗ ಮಾಲಿನ್ಯ ನಿಯಂತ್ರಣ ಕಾಯ್ದೆ ಅದು ಇದ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಈಗ ಅದು ಪರ್ಮಿಷನ್ನು ಆಕ್ಚುಲಿ ಪೊಲ್ಯೂಷನ್ದು ಅದೇನಿದೆ ಇದು ಬೋರ್ಡಿಂಗು ಅದೊಂದು ಪರ್ಮಿಷನ್ ತಗೋಬೇಕಿತ್ತು. ಯಾರು? ಜಾಲಿವುಡ್ ಸಂಸ್ಥೆ ತಗೋಬೇಕಿತ್ತು. ನೋಟಿಸ್ ಅವರು ಗೌರ್ಮೆಂಟ್ ಇಂದ 2 ಸಲ ಆರ್ಡರ್ ಮಾಡಿದ್ರು ಇವ್ರು ನೋಟಿಸ್ನೇ ಅಷ್ಟು ನಿರ್ಲಕ್ಷ್ಯ ಮಾಡಿದ್ರು. ಸೊ ಇವಾಗ 2 ವರ್ಷದಿಂದ ಆಗ್ದಿದ್ದು ಈ ಅನಾಹುತಕ್ಕೆ ಇವರೆಲ್ಲ ಇದಾದ್ರು ಈಗ ಅಲ್ವಾ? ಈಗ ಶೋನೇ ಬಂದಾಯ್ತು ಅಂದ್ರೆ ಎಷ್ಟು ಚೀಪ್ ಅನ್ನಿಸ್ಬೇಡ ಅಲ್ವಾ? ಇವಾಗ ಏನ್ ಪ್ರಾಬ್ಲಮ್ ಅಂದ್ರೆ ಅದೇ ಇವಾಗ ಆದ್ರಿಂದ ಮಾಲಿನ್ಯ ಒಂದು ಇದ್ರದ್ದು, ಮತ್ತೆ ಆಮೇಲೆ ಅಲ್ಲಿ ಇದೊಂದು ಕಸದ್ದು ಇರ್ಬೋದು, ಆ ನೀರಿಂದೊಂದು ಪೊಲ್ಯೂಷನ್ ಆಗ್ತಿದೆ ಅಂತ ಎಲ್ಲಾ ಕಂಪ್ಲೇಂಟ್ ಇದ್ರು ಜಾಲಿವುಡ್ ಸಂಸ್ಥೆ ಮಾಲೀಕರು ಆಕ್ಚುಲಿ ಇವರು ಇವಾಗ ಶೋ ಬಂದ್ ಮಾಡಕ್ಕಿಂತ ಮುಂಚೆ ಗೌರ್ಮೆಂಟ್ ಸೀದಾ ಹೋಗಿ ಹಾಕಿ ಜಾಲಿವುಡ್ ಸಂಸ್ಥೆಗೆ ನೂರಾರು ಕೋಟಿ ದಂಡ ಹಾಕಿ ಡೈರೆಕ್ಟ್ ಕೇಳ್ಬೇಕಿತ್ತು, ಓಪನ್ ಸ್ಟೇಟ್ಮೆಂಟ್, ಇಲ್ಲಪ್ಪ ನಿನಗೆ ಈ ತರ ದಂಡ ಹಾಕ್ತೀನಿ, ನೀನ್ 100 ಕೋಟಿ ಇದ್ ಮಾಡು, ಇಲ್ಲಾಂದ್ರೆ ನಿನಗೆ ತಲೆ ದಂಡ ಹಾಕ್ತೀನಿ, ಇಲ್ಲ ಅಂದ್ರೆ ಅದನ್ ಬಿಟ್ಬಿಟ್ಟು ಏಕಾಏಕಿ ಹೋಗ್ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆನೆ ಹೋಗ್ಬಿಟ್ಟು ಆ ಏನಿದ್ದಾರೆ ಕಂಟೆಸ್ಟೆಂಟ್ಗಳನ್ನೇ ಒಂಥರ ಕುರಿ ಮಂದೆ ತರ ಎಲ್ಲರನ್ನು ಅಟ್ಟಾಡ್ಸ್ಕೊಂಡು ಹೊರಗಡೆ ಬಂದ್ರಲ್ಲ, ತುಂಬಾ ಬೇಜಾರಾಯ್ತು. ಯಾಕೆ ಅಂತ ಕೇಳ್ತೀನಿ, ಕಲಾವಿದ್ರು ಅಂದ್ರೆ ಎಲ್ಲಾ ಕಲಾವಿದ್ರೆ, ಅವರಿಗೆ ಅದೊಂದು ರೆಸ್ಪೆಕ್ಟ್ ಇರುತ್ತೆ. ಸೊ ಎಲ್ಲ 2 ವಾರ ಅವರು ಕನ್ಸು ಅವ್ರದ್ದು ಎಲ್ಲಾ ಕೆಲಸ ಬಿಟ್ಬಿಟ್ಟು ಬಂದಿರ್ತಾರೆ ಅಂದ್ರೆ ಅವರು ಎಲ್ಲ ಬಂದಿರೋರು ಎಲ್ಲ ಒಂದು ಸಮಾಜಕ್ಕೆಲ್ಲ ರೆಕಗ್ನೈಸ್ ಆಗಿರೋರೆ ಅಲ್ವಾ? ಸೊ ಆ ಕಲಾವಿದ್ರಿಗೂ ಅವಮಾನ ಆದಂಗ ಆಯ್ತು ಅಲ್ವಾ? ಸೊ ಎಷ್ಟು ಮಟ್ಟಿಗೆ ಸರಿ ಅಂತ ಅನಿಸ್ತು, ಇದು ನನ್ನ ಕ್ವಶನ್. ಫಸ್ಟ್ ಆಫ್ ಆಲ್ ಇವಾಗ ಬಿಗ್ ಬಾಸ್ ಇನಾಗ್ರೇಷನ್ ಮಾಡಿರೋದೇ ನಮ್ಮ ಉಪಮುಖ್ಯಮಂತ್ರಿಗಳಾದ Dkshivakumar sir. ಒಂದು ವೇಳೆ ಆ Dkshivakumar ಅವ್ರ ಹೆಸರು ನಮ್ಮ ಇವರು ಏನಿದ್ದಾರೆ ಅದು ಉಪಮುಖ್ಯಮಂತ್ರಿ, ಅವರೇ ಏನಾರು ನಟ್ಟು ಬೋಲ್ಟಿಂದ ಏನಾರು ಇನ್ವಾಲ್ವ್ಮೆಂಟ್ ಆಗಿದ್ರೆ, ಬಟ್ ನಾನ್ ಹೇಳೋದಕ್ಕೆ ಒಂದೇ, ಅವ್ರೇನಾರು ಇದ್ರಲ್ಲಿ ಏನಾರು ಮಾಡಿದ್ರೆ ಜನ ಇದ್ರಲ್ಲಿ ಏನು ಎಲೆಕ್ಷನ್ ಅಲ್ಲಿ ಜನರು ನಟ್ಟು ಬೋಲ್ಟು ಇದ್ ಮಾಡ್ತಾರೆ, ಓಕೆನಾ? ಇವ್ರೇನ್ ಇವಾಗ ಕಲಾವಿದರಿಗೆ ನಟ್ಟು ಬೋಲ್ಟು ಅನ್ನೋ ವಿಚಾರದಲ್ಲಿ ಏನ್ ಇದ್ ಮಾಡಿದ್ದಾರೆ, ಬಟ್ ಜನರುಗಳು ಎಲೆಕ್ಷನ್ ವಿಚಾರದಲ್ಲಿ ಆ ಕಾಂಗ್ರೆಸ್ ಅವರಿಗೆ ನಟ್ಟು ಬೋಲ್ಟು ಏನು ಅಂತ ಅವ್ರು ತೋರಿಸ್ತಾರೆ ಆಕ್ಚುಲಿ, ಓಕೆನಾ? ಬಟ್ ಒಂದ್ ಹೇಳೋದಕ್ಕೆ ಇಷ್ಟಪಡ್ತೀನಿ, ಇದ್ರಲ್ಲಿ ಇವಾಗ ಉಲ್ಲಂಘನೆ ಅಂತ ಒಂದು ವಿಚಾರ ಅಂತ ಬಂದ್ರೆ, ಕಾನೂನು ಅಂತ ಬಂದ್ರೆ ಎಲ್ರಿಗೂ ಒಂದೇ. ಇವಾಗ ನಾನ್ ಹೇಳೋ ಪ್ರಕಾರ ಕಾನೂನು ಎಲ್ರಿಗೂ ಒಂದೇ. ಬಟ್ ಒಂದು ಇದು ಬಿಗ್ ಬಾಸ್ ಸಂಸ್ಥೆ. ಈಗ ಬಿಗ್ ಬಾಸ್ ವಹಿಸ್ಕೊಂಡಿರೋ ಯಾರು? ಜಾಲಿವುಡ್ ಅವರಲ್ವಾ? ಈಗ ಆ ಜಾಲಿವುಡ್ ಸಂಸ್ಥೆ ಒಳಗಡೆ ಬಿಗ್ ಬಾಸ್ ಇದೆ. ಸೊ ಇದರಿಂದ ಬಿಗ್ ಬಾಸ್ ಇಂದ ಹಿಡಿದು ಎಷ್ಟು ಜನ ಅನ್ನ ಊಟ ಮಾಡ್ತಾ ಇದ್ರು ಗೊತ್ತಾ? ಎಲ್ಲಾ ಟೆಕ್ನಿಷಿಯನ್ ಇರ್ಬೋದು, ಎಲ್ಲಾ ನೂರಾರು ಜನ ಊಟ ಮಾಡ್ತಾ ಇದ್ರು. ಇವಾಗ ಇದರಿಂದ ಪ್ರಾಬ್ಲಮ್ ಆಗಿದ್ ಯಾರಿಂದ? ನನ್ನ ಪ್ರಕಾರ ಇವ್ ಕಂಪ್ಲೇಂಟ್ ಕೊಟ್ಟಿರೋದು ಇವರು ಕನ್ನಡ ಪರ ಸಂಘಟನೆಗಳು ಇಂಥವ್ರಿಂದ ಅಲ್ಲ. ಮೇನ್ ಜಾಲಿವುಡ್ ಮುಖ್ಯಸ್ಥರು ಏನಿದ್ದಾರೆ ಅವರು ಪರ್ಮಿಷನ್ ತಗೋಬೇಕಿತ್ತು. ಅಲ್ಲೇನಾದ್ರು ಕರೆಂಟ್ ಪವರ್ದೇ ಏನಾದ್ರು ಒಂದು ಪರ್ಮಿಷನ್ ತಗೊಂಡಿಲ್ಲ, ಪ್ರತಿಯೊಂದು ತಗೊಂಡಿಲ್ಲ ಅಂದ್ರೆ ನಾಳೆ ದಿನ ಏನಾದ್ರು ಶಾರ್ಟ್ ಸರ್ಕ್ಯೂಟ್ ಏನೋ ಸಮಥಿಂಗ್ ಆಯ್ತು, ಯಾರು ಹೊಣೆ ಆಗ್ಬೇಕು ಅಲ್ವಾ? ಅಲ್ಲಿ ಎಲ್ಲರೂ ಈ ಕಲಾವಿದರು ಅಂದ್ರೆ ಎಲ್ಲರೂ ಒಂಥರ ರತ್ನಗಳಿದ್ದಂಗೆ. ಯಾಕೆಂದ್ರೆ ನಮ್ ಕನ್ನಡ ಕಲಾವಿದರು ಅಂದ್ರೆ ನಾವೇ ಪ್ರೀತಿಸ್ಬೇಕು, ನಾವೇ ಗೌರವಿಸ್ಬೇಕು. ಬಟ್ ಈ ತರ ವಿಚಾರದಲ್ಲಿ ಒಂದು ಪರ್ಮಿಷನ್ ತಗೊಳ್ಳೋದಕ್ಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡಿದರು ನೀವು. ತಮಿಳ್ನಾಡಲ್ಲಿ ಆಕ್ಚುಲಿ ಏನೋ MLA ಅಂತೆ, ಆಕ್ಚುಲಿ ಅವರು ಸಂಸ್ಥೆ ಮಾಲೀಕರು MLA ಅಂತೆ, ನನಗೆ ಗೊತ್ತಿಲ್ಲ, ಬಟ್ ಕೇಳ್ಪಟ್ಟಿದ್ದೀನಿ. ಬಟ್ ಇಷ್ಟೊಂದು ನಿರ್ಲಕ್ಷ್ಯ ಮಾಡೋರು ನೀವೆಷ್ಟು ಯಾವ ಮಟ್ಟದಲ್ಲಿ ರಾಜಕೀಯ ಅಲ್ಲಿ ಮುಂದುವರಿಸ್ತೀರಾ ಅಲ್ವಾ? ನಿಮಗೆ ಕಾಮನ್ ಸೆನ್ಸ್ ಇರ್ಬೇಕಿತ್ತು. ಯಾವ ತರ ಲಾ ಇದೆ ಅದ್ರ ಪ್ರಕಾರ ಪರ್ಮಿಷನ್ ತಗೊಂಡು ಏನಾರು ಒಂದು ಏನೋ ಒಂದು ಅಲ್ಲೊಂದು ಪ್ರತಿ ಒಂದು ಸಮಸ್ಯೆ ಆದ್ರೂ ನೀವು ಮುಂದೆ ನಿಲ್ಬೇಕು. ಬಟ್ ಬಿಗ್ ಬಾಸ್ ಇವಾಗ ಶೋ ಇದು ನಿಜವಾಗ್ಲೂ ಬ್ಲ್ಯಾಕ್ ಮಾರ್ಕ್. ಇದು ನಮ್ಮ 11 ಸೀಸನ್ ಇಲ್ದಿದ್ದು 12ನೇ ಸೀಸನ್ ಹಿಂಗ್ ಆಯ್ತು ಅಂದ್ರೆ ಇದೊಂದು ಬ್ಲ್ಯಾಕ್ ಮಾರ್ಕ್. ಆಕ್ಚುಲಿ 11ನೇ ಸೀಸನ್ಗೆ ನಮ್ಮ ಕಿಚ್ಚ ಸುದೀಪ್ ಸರೇ ಬರಲ್ಲ ಅಂತ ಹೇಳ್ತಿದ್ರು. ಬಟ್ 12ನೇ ಸೀಸನ್ಗೆ ಅವ್ರು ಒಪ್ಪಂದ ಎಲ್ಲ ಮಾಡ್ಕೊಂಡು 12ನೇ ಸೀಸನ್ಗೆ ಬಂದಿದ್ದಾರೆ ಅಂದ್ರೆ 2 ವಾರಕ್ಕೆ ಇದು ವೈಂಡ್ ಅಪ್ ಆಗುತ್ತೆ ಅಂದ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಅಲ್ವಾ? ಇವಾಗ ನಾವು ಒಬ್ರು ಎಲ್ಲಾ ಕಲಾವಿದ್ರನ್ನು ಗೌರವಿಸ್ಬೇಕು. ಆಕ್ಚುಲಿ ಕುರಿ ಮಂದೆ ತರ ಎಲ್ಲರನ್ನ ಎಳ್ಕೊಂಡು ಏಕಾಏಕಿ ಹೋಗಿ ಥಿಯೇಟರ್ ಹತ್ರ ಕೂರ್ಸೋದು ಅಂದ್ರೆ ಯಾರಿಗೆ ತಾನೇ ಅವಮಾನ? ನಮ್ಮವ್ರಿಗೆ ನಾವು ಅವಮಾನ ಮಾಡ್ದಂಗೆ. ಬಟ್ ಅವಮಾನ ಆಗೋದಕ್ಕೆ ಕಾರಣ ಯಾರು? ಜಾಲಿವುಡ್ ಮುಖ್ಯ ಸಂಸ್ಥೆಯವರಿಗೆ ಹಾಕಿ ಹೋಗಿ ಡೈರೆಕ್ಟ್ ಆಗಿ ಅವರಿಗೆ ತಲೆದಂಡ ಹಾಕಿ ಅವರಿಗೆ ಕೇಸ್ FIR ಮಾಡಿ ಅಲ್ವಾ? ಏಕಾಏಕಿ ಬಂದ್ಬಿಟ್ಟು ಒಂದು ಶೋ ರದ್ದು ಮಾಡ್ಬಿಟ್ಟು ಎಲ್ಲಾ ಕಲಾವಿದರಿಗೆ ಆಗ್ಲಿ ಟೆಕ್ನಿಷಿಯನ್ಗೆ ಆಗಿ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಸ್ಟಾರ್ಟ್ ಆಗ್ಬೇಕಂತೀರಾ? ಸ್ಟಾರ್ಟ್ ಆಗುತ್ತೆ?
ಖಂಡಿತ ಸ್ಟಾರ್ಟ್ ಆಗ್ಬೇಕು. ಯಾಕೆ ಅಂತೀರಾ? ಆ ರಿಯಾಲಿಟಿ ಶೋ ಎಷ್ಟೋ ಜನಗಳಿಗೆ ಒಂದು ಊಟನೂ ಹಾಕುತ್ತೆ. ಟೆಕ್ನಿಷಿಯನ್ ತೆರೆ ಹಿಂದಿನವರಿಗೆ ಊಟ ಹಾಕುತ್ತೆ, ತೆರೆ ಮುಂದಿನವರಿಗೆ ಅದರಿಂದ ನೋಡಿ ಮನರಂಜನೆ, ಎಷ್ಟೋ ಫ್ಯಾಮಿಲಿಗಳು ಅದರಿಂದ ಎಂಟರ್ಟೈನ್ಮೆಂಟ್ ಮನರಂಜನೆ ಅಲ್ವಾ? ಇವಾಗ ಬಿಗ್ ಬಾಸ್ ಬಂತು ಅಂದ್ರೆ ಇವಾಗ ನಡೀತಿರೋ ರಿಯಾಲಿಟಿ ಶೋ ಅಲ್ಲಿ ಅದನ್ನ ತುಂಬಾನೇ ಇಷ್ಟಪಡ್ತಾರೆ. ಅದ್ರಲ್ಲಿ ಹೋಸ್ಟಿಂಗ್ ಮಾಡ್ತಿರೋದು ಯಾರು? ನಮ್ಮ ಕಿಚ್ಚ ಬಾದ್ಶಾ ಸುದೀಪ್ ಅವ್ರನ್ನ ನೋಡ್ಬೇಕು ಅಂತಾನೆ ಎಷ್ಟೋ ಜನ ಆಸೆ ಪಡ್ತಾರಲ್ವಾ? ಕಿರು ತೆರೆ ಮೇಲೆ ಬಂದ್ರು ಅವ್ರನ್ನ ನೋಡ್ಬೇಕು ಅಂದ್ರೆ ಎಷ್ಟೋ ಜನಗಳ ಫ್ಯಾಮಿಲಿಗಳು ವೇಟ್ ಮಾಡ್ತಿರ್ತಾರೆ. ಸೊ ಹಂಗಿದಾಗ ಇದು ಬರ್ಬೇಕು. ಆಕ್ಚುಲಿ ಇದರಿಂದ ಇದಾದ್ರೆ ನಮ್ಮ ಎಲ್ಲೋ ಹಿಂದಿ ಬಿಗ್ ಬಾಸ್ ಅಂತ ಎಲ್ಲ ನಡೀತಾ ಇರ್ಬೇಕಾದ್ರೆ ನಮ್ ಕನ್ನಡಕ್ಕೆ ಯಾಕೆ ಈ ತರ ಪ್ರಾಬ್ಲಮ್ ಬರುತ್ತೆ ಅಲ್ವಾ? ಇದು ಅವಮಾನ ನಿಜವಾಗ್ಲೂ ಒಂದು ಕನ್ನಡ ಶೋ ಅಲ್ಲಿ. ಅದ್ರಲ್ಲಿ ನಮ್ಮ ಕನ್ನಡ ಬಿಗ್ ಬಾಸ್ಗೆ 12 ವರ್ಷ ಇಲ್ದಿದ್ದು ಈ 12ನೇ ವರ್ಷಕ್ಕೆ ಒಂದು ಬ್ಲಾಕ್ ಮಾರ್ಕ್ ಇದ್ದಂಗೆ. ಇದನ್ನ ನಾನು ವಿರೋಧಿಸ್ತೀನಿ. ದಯವಿಟ್ಟು ಸರ್ಕಾರದಲ್ಲಿ ಒಂದು ವಿನವಿ ಮಾಡ್ಕೊಳ್ತೀನಿ. ಮತ್ತೆ ಅದೇನಿದೆ ಆ ಪರ್ಮಿಷನ್ ಎಲ್ಲ ಕೊಟ್ಟು ಅದನ್ನ ಸಾಲ್ವ್ ಮಾಡಿ. ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಅದ್ರೊಳಗಿರೋ ನಮ್ಮ ಕಿಚ್ಚ ಸುದೀಪ್ ಸರಿಗೂ ಒಂದು ಬ್ಲಾಕ್ ಮಾರ್ಕ್ ಬರ್ದಂಗೆ, ಅಲ್ಲಿರೋ ಒಂದು ಯಾವ 12 ಕಂಟೆಸ್ಟೆಂಟ್ ಇದ್ದಾರೆ ಅವರಿಗೂ ಒಂದು ಬ್ಲಾಕ್ ಚ್ಯುತಿ ಬರ್ದಂಗೆ ದಯವಿಟ್ಟು ಈ ಪ್ರೋಗ್ರಾಮ್ನ ನಡೆಸ್ಕೊಡ್ಬೇಕು. ಇದರಿಂದ ಒಳ್ಳೆ ಎಂಟರ್ಟೈನ್ಮೆಂಟ್. ಯಾಕೆಂದ್ರೆ ಇದರಿಂದನೂ ನಿಮಗೆ ಇನ್ಕಮ್ ಇಲ್ದಲೆ ಗೌರ್ಮೆಂಟ್ಗೆ ಇದರಿಂದ ಇನ್ಕಮ್ ಇದೆ. ಹಂಗಂತ ಅಂದ್ಮೇಲೆ ನೀವೇ ಇನಾಗ್ರೇಷನ್ ಮಾಡಿ, ನೀವೇ ಸಪೋರ್ಟ್ ಮಾಡಿ. ಯಾಕೆಂದ್ರೆ ಪರ್ಮಿಷನ್ ಇನೋಗ್ರೇಷನ್ ಮಾಡುವಾಗ ಗೊತ್ತಿರ್ಲಿಲ್ವಾ ಇದರ ಪರ್ಮಿಷನ್ ಕೊಡ್ಬೇಕಾ ಇದೆಯಾ ಇಲ್ವಾ ಅಂತ? ನಾನು ಸ್ಟೇಜಿಗೆ ಹೋಗ್ಬೇಕು ಅಂದ್ರೆ ಆ ಸ್ಟೇಜ್ ಸರಿ ಇದೆಯಾ ಇಲ್ವಾ ಅಂತ ನೋಡ್ತೀನಿ ನೂರಾರು ಸತಿ. ಹಂಗಂದಾಗ ಇನೋಗ್ರೇಷನ್ ಮಾಡುವಾಗ ಇವ್ರು ನೋಡ್ಬೇಕಿತ್ತು ಪರ್ಮಿಷನ್ ಇದೆಯಾ ಇಲ್ವಾ ಏನು ಎತ್ತ ಅಂತ ಅಲ್ವಾ? ಇವಾಗ ಏಕಾಏಕಿ ಬಂದ್ಬಿಟ್ಟು ಯಾರ್ದು ಕುಮ್ಮಕ್ಕಿಲ್ದಲೆ ಇಲ್ಲಿ ಮಾಡಲ್ಲ ಅಂದ್ರೆ ಎಲ್ರಿಗೂ ಬೇಜಾರಾಗುತ್ತೆ. ಇವಾಗ ನೀವು ಇದು ನನ್ನ ಪ್ರಕಾರ ನಿಮ್ಮ ಕಾನೂನು ನಿಮ್ಮ ಇದು ಸರಿ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.